ಸಂಘಟನಾತ್ಮಕವಾಗಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿದೆ, ಗಟ್ಟಿ ಇದೆ. ನಮ್ಮಲ್ಲಿ 1445 ಬೂತ್ಗಳಲ್ಲೂ ಸಹ ಇವತ್ತು ಬೂತ್ ಕಮಿಟಿ ರಚನೆ ಆಗಿದೆ. ನಮ್ಮ ಸಂರಚನೆ ಪ್ರಕ್ರಿಯೆ ಮುಗಿದಿದೆ. ನಾವೇನು ಚುನಾವಣೆ ಸಿದ್ಧರಾಗ್ತಾ ಇದ್ದೇವೆ. ಯಾವ ಚುನಾವಣೆ ಬಂದು ಎದುರಿಸಿ ಒಂದು ವಿರೋಧ ಪಕ್ಷವಾಗಿ ನಾವು ರಾಜಕೀಯ ಪಕ್ಷವಾಗಿ ಗೆಲ್ಲಬೇಕು ಅನ್ನುವಂಥದ್ದು ಉದ್ದೇಶ. ನಾವು ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಗೆಲ್ತೇವೆ. ಮುಂದಿನ ಎಲ್ಲ ಚುನಾವಣೆಯನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಚುನಾವಣೆಯನ್ನು ಗೆಲ್ತೇವೆ. ಯಾರೋ ಗಾಳಿ ಸುದ್ದಿಯನ್ನು ಹೇಳ್ತಾರೆ ಅನ್ನೋದು ನಾನು ನಂಬಲಿಕ್ಕೆ
ಅಂದ್ರು ಅಲ್ಲಿಗೆ ಹೋದ್ರು. ವ್ಯತ್ಯಾಸ ಏನಿಲ್ಲ. ಅವ್ರು ಬರ್ಬೇಕಾದ್ರೆ ನಾವೆಲ್ಲ ಹೇಳಿದ್ದೇವೆ, ಬರೋರ್ ವಿಷಯವನ್ನ ಬೇಡ, ನಮಗೆ ಇಲ್ಲಿದ್ದವೇ ಸಾಕು, ಕಷ್ಟ ಬೇಡ ಅಂದಿದ್ದೀವಿ. ಕೆಲವ್ರು ನಿಲ್ತಾರೆ, ಕೆಲವ್ರು ಹೋಗ್ತಾರೆ. ಹಾಗಾಗಿ ಅದು ಬರೀ ನಮ್ಮ ಸಿದ್ದಾಪುರಕ್ಕೆ ಸೀಮಿತ ಅಲ್ಲ, ರಾಜ್ಯದ ವಾತಾವರಣವನ್ನು ನಾವು ನೋಡಿದ್ದೇವೆ. ಇಲ್ಲಿ ಈ ವಾತಾವರಣದಲ್ಲಿ ಅವ್ರಿಗೆ ಸ್ವಲ್ಪ ತ್ರಾಸಾಗ್ಬೋದು, ಹಾಗಾಗಿ ಅವ್ರು ಹೋಗಿದ್ದಾರೆ. ಅದಕ್ಕೇನು ಭಾಳ ತಲೆ ಕೆಡಿಸ್ಕೊಳ್ಳಲ್ಲ.
ಅಲ್ಲ, ಈ
ಕೆಲವು ಆ ರೀತಿ ಬಂದು ಬರೋರು ಅಥವಾ ಬಂದವರು ಇಲ್ಲದೇ ಇದ್ದಾಗಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲುವನ್ನು ಸಾಧಿಸಿದ್ದೇವೆ. ಬರೋವು ಹೋಗೋದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅದು ಒಂದು ಆ ಪ್ರಕ್ರಿಯೆ ನಡ್ಕೊಂತಿರ್ತೈತೆ ಎಲ್ಲ ಪಾರ್ಟಿಯಾಗೂ. ಹಾಗಾಗಿ ಬಂದು ಹೋಗೋದು ಮಧ್ಯೆ ಮಧ್ಯೆ ಮಾಡ್ತಾರೆ. ಅದು ಮೂಲ ಏನಿದ್ದಾರಲ್ಲ ಅವ್ರು ಯಾರೂ ಬದಲಾಗಲ್ಲ. ಬಹುತೇಕ ನಿಮ್ಗೆ ಗೊತ್ತಿರ್ಬೋದು, 1996ರಲ್ಲಿ ನಾವು ಲೋಕಸಭಾ ಚುನಾವಣೆಯನ್ನು ಪ್ರಥಮವಾಗಿ ಇಲ್ಲಿ ಗೆದ್ವಿ. ಅದರ ಪೂರ್ವದಲ್ಲಿ ನಮಗಾಗಿಲ್ಲ, ಅನಂತಕುಮಾರ್ ಹೆಗಡೆ ಅವರು ಗೆದ್ದರು. ಆ ನಂತರ 98ರಲ್ಲಿ ನಾವು ವಿವೇಕಾನಂದ ವೈದ್ಯರು ಮೊದಲು ನಿಲ್ಲದಕ್ಕೆ ನಿಲ್ತಿದ್ವಿ, ಗೆಲ್ಲದಕ್ಕಲ್ಲಾಗಿತ್ತು ಚುನಾವಣೆ. ಆ ನಂತರದಲ್ಲಿ 98ರಲ್ಲಿ ನಾವು ವಿವೇಕಾನಂದ ವೈದ್ಯರು ಶಾಸಕರಾಗಿ ಗೆದ್ದ ನಂತರದಲ್ಲಿ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ತಲೇ ಬಂದ್ವಿ. ಹಾಗಾಗಿ ಈ ಪಾರ್ಟಿ ಬಿಟ್ಟು ಬಂದು ಹೋದವ್ರನ್ನ ನಂಬಿ ಚುನಾವಣೆಯ ಗೆಲುವು ನಿರ್ಧಾರ ಆಗಲ್ಲ. ಮತ್ತು ಸಂಘಟನೆ ಚೆನ್ನಾಗಿದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಚೆನ್ನಾಗಿದೆ, ಸಂಘಟನಾತ್ಮಕ ಜಿಲ್ಲೆ. ಏನೋ ಹಳಿಯಾಳನೋ ಮತ್ತೊಂದು ಹತ್ತತ್ರ ಬರ್ತೇವೆ, ಆಗದೇ ಇರ್ಬೋದು. ಕ್ರಮೇಣ ಅದನ್ನು ಗೆಲ್ಲೋ ಸಾಧ್ಯತೆ ಐತೆ, ಏನೋ ತೊಂದರೆ ಇಲ್ಲ. ಗಮನದಲ್ಲಿರಬೇಕು, ಬಹುತೇಕ ಕಾಗೇರಿ ಅವರು ಸ್ಪೀಕರ್ ಇದ್ದಂಥ ಸಂದರ್ಭದಲ್ಲಿ 3 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ರು ಅವರು ಮೊದಲೇ. ಕೊಟ್ಟರೆ ಏನಾಯಿತು, ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿಯ ಅನುದಾನವನ್ನು ಕೊಟ್ಟಿದ್ರು. ಕೊನೆಗೊಂದು 3 ಕೋಟಿಯನ್ನು ಕೊಟ್ಟರು. ಚುನಾವಣೆ ನಡೀತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು, ಕಾಂಗ್ರೆಸ್ನವರು ಅದನ್ನು ವಾಪಸ್ ತಗೊಂಡ್ರು. ಯಾವುದೇ ಇಡೀ ರಾಜ್ಯಾದ್ಯಂತ ಅನುದಾನಗಳನ್ನು ಬಿಜೆಪಿಯವರು ಏನು ಕೊಟ್ಟಿದ್ರು ಅದು ಯಾವ ಕಾಮಗಾರಿಗಳನ್ನು ಮಾಡಲಿಕ್ಕೆ ಕೊಟ್ಟಿಲ್ಲ, ಟೆಂಡರ್ ಆದವು. ನಾವು ಈ ವಿಷಯವನ್ನು ಸ್ಥಳೀಯ ಶಾಸಕರ ಗಮನಕ್ಕೆ ತಂದ್ವಿ. ಅಲ್ಲಿ ಪಾರ್ಟಿ ಪ್ರಶ್ನೆ ಬರೋದಿಲ್ಲ, ಜನಪ್ರತಿನಿಧಿ ಆದ ನಂತರ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಅವರು ಗಮನಕ್ಕೆ ತಂದು ಯಾವ ವಾರ್ಡ್ನಲ್ಲಿ ವಿಶೇಷವಾಗಿ ಕಾಮಗಾರಿ ಆಗಿಲ್ಲೋ ಅಲ್ಲೆಲ್ಲ ನೀವು ಅನುದಾನವನ್ನು ಹಾಕಿಕೊಡಿ, ನಮ್ಮ 3 ಕೋಟಿ ಹೋಗಿದ್ದ ಅನುದಾನವನ್ನು 3 ಕೋಟಿ ಕೊಡಬೇಕು ಅನ್ನುವಂಥ ವಿಚಾರ. ಆ 3 ಕೋಟಿ ಅನುದಾನವನ್ನು ಮತ್ತೆ ರಿಟರ್ನ್ ಅವ್ರು ಬೇರೆ ಅವ್ರದ್ದು ಬೇರೆ ವಿಶೇಷ ಅನುದಾನದಲ್ಲಿ ಮತ್ತೆ ಅವ್ರು ಕೊಟ್ಟಿದ್ದಾರೆ. ಯಾವ ವಾರ್ಡಿಗೆ 25 25 ಲಕ್ಷ ಹಾಕಬೇಕು, 50 ಹಾಕಬೇಕು, ಅವರು ಅನುದಾನವನ್ನು ಹಾಕಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮದು ಅಮೃತ 2 ಯೋಜನೆಯಲ್ಲಿ ವಿಶ್ವೇಶ್ವರ ಹೆಗಡೆ ಅವರು ಸ್ಪೀಕರ್ ಇದ್ದಂಥ ಸಂದರ್ಭದಲ್ಲಿ ಈ ಪಟ್ಟಣ ಪಂಚಾಯಿತಿಯನ್ನು ಅಮೃತ 2 ಯೋಜನೆಯಲ್ಲಿ ಸೇರಿಸಿದರು. ಕೇಂದ್ರ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರದ ಅನುದಾನ, ಸ್ಥಳೀಯ ಸಂಸ್ಥೆಯ ಅನುದಾನ ಸೇರಿ ಕುಡಿಯೋ ನೀರಿನ ವ್ಯವಸ್ಥೆ.
ಅದು ಶರಾವತಿ ನದಿಯ ನೀರನ್ನು ಕಾಗೋಡು ತಿಮ್ಮಪ್ಪನವರು ಏನು ಸೂಚನೆಯನ್ನು ಕೊಟ್ಟ ಪ್ರಕಾರ ಆ ನೀರನ್ನು ತಂದರೆ ನಮ್ಮ ಶಾಶ್ವತವಾಗಿ ಸಿದ್ದಾಪುರ ಟೌನಿಗೆ ನೀರಿನ ತೊಂದರೆ ಆಗೋದು ನಿಲ್ತೈತೆ ಹೇಳಿ. ನಾವು ಕಳೆದ ವರ್ಷ ಅಲ್ಲ, ಆಚೆ ವರ್ಷ ಭಾಳ ನೀರಿನ ತೊಂದರೆಯನ್ನು ಎದುರಿಸಿದ್ವಿ. ಅದೇ ರೀತಿ 4-5 ವರ್ಷಕ್ಕೊಮ್ಮೆ ನಮಗೆ 3-4 ತಿಂಗಳ ನೀರಿನ ಕೊರತೆ ಆಗುತ್ತೆ. ಅರೆಂದೂರು ಜಲ ಇಲ್ಲ, ಅಲ್ಲಿ ನಿಲ್ಲಿಸಿಟ್ಟು ನೀರು ಮಾತ್ರ ತರೋದು ನಾವು. ಅದರಲ್ಲಿ ಶರಾವತಿ ನದಿಯದ್ದಾದರೆ ಡ್ಯಾಮಿಂದ ಹರಿತಕ್ಕಂಥ ವೇಸ್ಟೇಜ್ ನೀರನ್ನು ನಾವು ತರೋದು. ಅದಕ್ಕೆ ಕಾಗೇರಿ ಅವರ ಅಮೃತ 2 ಯೋಜನೆಯಲ್ಲಿ ಸೇರಿಸಿದಂಥ ಯೋಜನೆಗೆ ಹಣವನ್ನು ಕೊಡಲಿಕ್ಕೆ ಆಗಿರಲಿಲ್ಲ. ಕೋಟಿ ರೂಪಾಯಿ ಹಣವನ್ನು ಸಿದ್ದಾಪುರ ಟೌನ್ ಪಂಚಾಯತಿಗೆ ಈಗಾಗಲೇ ಕೊಟ್ಟಿದ್ದಾರೆ, 50%. ಇನ್ನೂ ಒಂದು 50 ಕೋಟಿ ಮೇಲೆ ಕೊಡಬೇಕು, ಅದನ್ನು ಕೊಡಿಸ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ಸದಸ್ಯರು ಕೆಲವು ಅಭಿನಂದನೆಯನ್ನು ಸಹಜವಾಗಿ ಹಾಕೋದು ಸಹಜ. ಅದು ನಮಗೆ ಯಾರ ಜನಪ್ರತಿನಿಧಿ ಚುನಾವಣೆ ಗೆಲ್ಲಬೇಕಾದ್ರೆ ಪಾರ್ಟಿ ಗೆದ್ದ ನಂತರ ಅಲ್ಲ. ಇದನ್ನು ಸ್ವತಃ ಶಾಸಕರು ಭೂಮಿ ಪೂಜೆ ಸಂದರ್ಭದಲ್ಲಿ ಬಂದಾಗ ಹೇಳಿದ್ದಾರೆ, ಅಭಿವೃದ್ಧಿ ಕೆಲಸಕ್ಕೆ ನಾವು ಪಾರ್ಟಿಯ ವಿಷಯ ಬೇಡ, ನಾವು ಎಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕು ಅದನ್ನೆಲ್ಲ ಮಾಡ್ಲಿಕ್ಕೆ ನಾವು ಬದ್ಧ, ನಾವು ಮಾಡಿಕೊಡ್ತೇವೆ, ಮತ್ತೆ ಯಾವ ಕಾಮಗಾರಿಗಳಿದ್ದಾವೋ ಅವನ್ನೆಲ್ಲ ಹೇಳಿ ಅಂತಲೂ ಹೇಳಿದ್ದಾರೆ. ನಾವು ಕೊಟ್ಟಿವಿ ಲಿಸ್ಟನ್ನು. ಹಾಗಾಗಿ ಅಭಿನಂದನೆ ಸಲ್ಲಿಸಿತ್ತು. ಸಹಜವಾಗಿ ಕಾಗೇರಿ ಅವರು ಏನು ಹೇಳಿದ್ದಾರೆ ಅಂದರೆ, ಸಿರ್ಸಿ ನಗರಸಭೆಗೆ ತಾವು ಹಣವನ್ನು ವಿಶೇಷವಾಗಿ ಕೊಡಲಿಲ್ಲ, ಸಿದ್ದಾಪುರಕ್ಕಷ್ಟೇ ಕಾಳಜಿ ಕೊಡ್ತಾರೆ ಹೇಳಿ.
ಕೊಟ್ಟಿಲ್ಲ, ಸಿದ್ದಾಪುರಕ್ಕಷ್ಟೇ ಕೊಟ್ಟಿದ್ದೀವಿ.
ಸಿದ್ದಾಪುರಕ್ಕೆ ಬಹಳ ಏನೋ ಹಣವನ್ನು ಕೊಟ್ಟಿಲ್ಲ, ನಾ ಹೇಳೋದು
ಹಾಗೆ ಸಿರ್ಸಿ ನಗರಸಭೆಗೂ ಕೊಡಲಿ ಅಂತ
ಕೊಟ್ಟಿಲ್ಲ ಸಹಜವಾಗಿ.
ನಿಮ್ಗೆ ಯಾಕೆ ರೆವಿನ್ಯೂ?
ಈ ಸಿದ್ದಾಪುರ ಕೊಟ್ಟ ಹಾಗೆ ಸಿರ್ಸಿಗೂ ನಗರಸಭೆ ಕೊಡಲಿ ಹೇಳುವಂಥದ್ದನ್ನು ಹೇಳಿದ್ದಾರೆ.
ಹಾಗಾಗಿ ಸಿದ್ದಾಪುರಕ್ಕೆ ಯಾರು ಅನುದಾನವನ್ನು ಕೊಟ್ಟು ಪಟ್ಟಣದ ಅಭಿವೃದ್ಧಿಯನ್ನು ಮಾಡ್ತಾರೋ ಅವ್ರಿಗೆ ನಾವು ಕೌನ್ಸಿಲ್ ಆದವರು ಸಹಜವಾಗಿ ಗೌರವ ಕೊಡೋದು ಸಹಜ. ಅವ್ರಿಗೆ ಕೊಡಬೇಕಾದಂಥ ಗೌರವವನ್ನು ನಾವು ಫ್ಲೆಕ್ಸ್ ಮುಖಾಂತರ ಇರ್ಬೋದು, ಮತ್ತೊಂದು ಎಲ್ಲರೂ ಕೊಡೋದೇ, ಅಲ್ಲೇನು ಪಾರ್ಟಿ ವಿಷಯ ಬರಲ್ಲ.
ಕೆಲಸ ಆಗೋದು ಜನರಿಗೆ.
ಹಾಗೆ ಕೆಲಸ ಆಗೋದು ಮುಖ್ಯ, ಅದು ಜನರಿಗೆ, ಕೌನ್ಸಿಲರಿಗಲ್ಲ, ಜನರಿಗೆ.
ಜನರಿಗೆ.
ಆ ಕೆಲಸ ಯಾರು ಮಾಡಿದಾರೋ ಅವರು ಅದೇ ರೀತಿ ನಮ್ಮ ಸಂಸದರು ಅವ್ರ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಏನು ವಿಶೇಷ ಅರ್ಥ ಇಲ್ಲ. ಅವರಿದ್ದಾಗಲೂ ಕೊಟ್ಟಿದ್ದಾರೆ, ಮತ್ತು ಅನುದಾನ ಅವರಿದ್ದಾಗಲೂ ಕೊಟ್ಟಿದ್ದಾರೆ. ಶಿಕ್ಷಣ ಸಚಿವರಾಗಿ, ಉಸ್ತುವಾರಿ ಸಚಿವರಿದ್ದಾಗ ಕೊಟ್ಟಾರೆ, ವಿಧಾನಸಭಾ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಇವರು ಯಾಕೆ ವಿಶೇಷ ಪ್ರೀತಿಯನ್ನು ಸಿರ್ಸಿ ತೋರಿಸ್ತಾರೆ, ಇಲ್ಲಿ ತೋರಿಸ್ತಾರೆ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅದ್ರಾಗೇನು ಭಾಳ ನಾವು ಅಪಾರ್ಥವನ್ನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅದ್ರಾಗೆ.